ಮಕ್ಕಳಲ್ಲಿ ಪೌಷ್ಟಿಕತೆ ಇರಲಿ ಎನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಮಕ್ಕಳಿಗೆ ಮೊಟ್ಟೆಯನ್ನು ವಿತರಣೆ ಮಾಡ್ತಾ ಇರುವಂಥದ್ದು. ಅಂದರೆ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲವೂ ಕೂಡ ಮೊಟ್ಟೆಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ವಿಚಾರ ಈಗ ಮಂಡ್ಯದ ಆಲಕೆರೆ ಗ್ರಾಮದಲ್ಲಿ ವಿವಾದಕ್ಕೆ ಕಾರಣ ಆಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಯಾವ ರೀತಿ ಇದು ವಿವಾದ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ತಾರೆ. ಸರ್, ಇದು ನೀವು ಮೊಟ್ಟೆನೇ ಬೇಡ ಅಂತ ಇದ್ದೀರಿ ಕೊಡುವಂಥದ್ದು, ಏನು ಸರ್ ಕಾರಣ?
ಸರ್, ಇಲ್ಲಿ ದೇವಸ್ಥಾನದ ಆವರಣ ಇದೆ, ಹಂಗಾಗಿ ಶಾಲೆಯಲ್ಲೂ ಒಂದು ದೇವಾಲಯ ಕಟ್ಟಿದ್ದಾರೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHMನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಹಂಗಾಗಿ ಮೊಟ್ಟೆ ಬೇಡ ಅಂತ ಇಲ್ಲಿ ಯಾರೂ ಭೇದ ಭಾವ ಮಾಡುವಂಥ ಅವಶ್ಯಕತೆ ಇಲ್ಲ, ಭೇದ ಭಾವ ಮಾಡ್ತಾ ಇಲ್ಲ. ಇಲ್ಲಿವರೆಗೂ ಏನು ನಡ್ಕೊ ಬಂದಿದೆ ಅದನ್ನು ಈಗ ಸರ್ಕಾರ ಮೊಟ್ಟೆ ಕೊಡಿ ಅಂತ ಹೇಳಿದ್ದಾರೆ. ಸರ್ಕಾರ ಮೊಟ್ಟೆನೇ ಕೊಟ್ಟು ಎಲ್ಲ ಪ್ರತಿಯೊಂದು ಕೊಟ್ಟು ಆದರೂ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಅಂದ್ರೆ ಕಾರಣ ಏನು? ಪೌಷ್ಟಿಕಾಂಶ ತಾನೇ. ನಾವಿದು ಯಾರು ಯಾವ ಮಕ್ಳಿಗೂ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಇಲ್ಲಿ ಬೇಡ. ಈ ವಾಸ್ತವ ಇಲ್ಲಿ 80% 90% ತಿನ್ನಲ್ಲ, ಹಂಗಾಗಿ ಒಂದು 10% ತಿನ್ಬೋದು. ಹಂಗಾಗಿ ಬೇಡ ಕಣ್ರಪ್ಪ ಅನ್ನೋದು ನಮ್ಮ ಒಂದು ಉದ್ದೇಶ. ನಾವೇನು ಕಾಂಪ್ಲಿಕೇಟೆಡ್ ಮಾಡಿ ನೀವು ಆ ಕ್ಯಾಟಗರಿ ಈ ಕ್ಯಾಟಗರಿ ಅಂತೇನು ನಾವು ಇಂಡಿವಿಜುವಲಾಗಿ ಏನು ಮಾತಾಡ್ತಾ ಇಲ್ಲ. ಬಟ್ ಇವತ್ತು ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಯಾರೋ ಕಂಪ್ಲೇಂಟ್ ಮಾಡ್ಬೋದು, ಇನ್ನೊಂದೇ ಮಾಡ್ಬೋದು, ಡಿಸ್ಟಿಕ್ ಅವರೇ ಬರ್ಬೋದು, ಯಾರೋ ಬಂದು ಇಲ್ಲಿ ಮಕ್ಕಳುಗಳನ್ನ ಸೇರಿಸಲ್ಲ, ನಮ್ಮ ಗ್ರಾಮಸ್ಥರೇ ಸೇರಿಸರು. ಹಂಗಾಗಿ ನಮ್ಮ ಮಂಡ್ಯ ತಾಲೂಕಲ್ಲಿ ಆ್ಯಕ್ಚುಲಿ ಹೆಚ್ಚು ಕಮ್ಮಿ ಸ್ಟ್ರೆಂತ್ ಇರ್ತಕ್ಕಂಥದ್ದೇ ಆಲ್ಕೆರೆ. ಹಂಗಾಗಿ ಬೇಡ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಇದನ್ನು ಸರ್ಕಾರ ಗಣನೀಯವಾಗಿ ತಗೊಂಡು ಮೊಟ್ಟೆ ಬದಲು ಬೇರೆ ಏನಾದ್ರು ಪರಿಹಾರವಾಗಿ ಕೊಡಲಿ ಅನ್ನೋದೇ ನಮ್ಮ ಒಂದು ವಿಚಾರ. ಹಂಗಾಗಿ ಈಗ ದೇವಸ್ಥಾನ ಇರುವುದು ಇಲ್ಲಿ ಗಂಟ ನಡೆದು ಬಂದಿಲ್ಲ, ಹಂಗಾಗಿ ಮುಂದೆ ನಡೀತದೆ.
ಅಂದರೆ ದೇವಸ್ಥಾನ ಇದೆ ಅನ್ನೋ ಕಾರಣಕ್ಕೂ
ನಾಳೆ ಇನ್ನೊಂದು ಮಾಡ್ತಾರೆ, ನಾಳೆಗೆ ಚಿಕನ್ ಮಟನ್ ಮಾಡಬೇಕು ಅಂತಾರೆ. ಈಗ ಒಬ್ಬರಿಂದ ಒಂದು ಕೋತಿಯಿಂದ ಇಡೀ ಊರೆಲ್ಲ ಕೆಟ್ಟೋಯ್ತು ಅಂತಾರಲ್ಲ, ಹಂಗೆ ವನವೆಲ್ಲ ಕೆಡುವಂಥ ಅವಶ್ಯಕತೆ ಬೇಡ ಬೇಡ. ಅವ್ರನ್ನೇ ರಿಕ್ವೆಸ್ಟ್ ಮಾಡಮ್ಮ, ನಾವು ಅವ್ರನ್ನೇ ರಿಕ್ವೆಸ್ಟ್ ಮಾಡಮ್ಮ. ಹಂಗಾಗಿ ಸರ್ಕಾರಕ್ಕೆ ಮನವಿ ಮಾಡಮ್ಮ, ಸರ್ಕಾರದಲ್ಲಿ ಒಂದು 5 ಜನಕ್ಕೂ 10 ಜನಕ್ಕೂ ನೀವು ಮೊಟ್ಟೆ ಬೇಕೇ ಬೇಕು ಅನ್ನೋದಾದರೆ ದಯಮಾಡಿ ಅವ್ರ ಮನೆಗೆ ಕಳಿಸ್ಕೊಡಿ. ಹಂಗಾಗಿ ಬಟ್ ಎಲ್ಲ ಮಕ್ಳುಗಳಿಗೂ ಬೇಡಿ ಅದು. ಇಲ್ಲಿ ಒಬ್ಬರಿಂದ ಎಲ್ಲ ಮಕ್ಳುಗಳು ಕೆಡುವಂಥದ್ದು ಬೇಡ. ಬಟ್ ನಾಳೆಗೆ ಈ ಮಕ್ಳು ಏನು ಮಾಡ್ತಾರೆ, ಪಕ್ಕದಲ್ಲಿರೋರು ನಾನು ಒಂದು ಸಲ ತಿನ್ನಬೇಕು ಅನ್ನೋದು. ಬಟ್ ನಾಳೆ ಇಲ್ಲಿ ಬೇಯಿಸೋದು ಬೇರೆ ಇನ್ನೊಂದು ಬೇಯಿಸಿದಾಗ ಇವೆಲ್ಲ ಸಮಸ್ಯೆ ಆಯ್ತವೆ. ಯಾರ ಮಕ್ಳಿಗೂ ಸಮಸ್ಯೆ ಆಗೋದು ಬೇಡ, ಬೇಕೇ ಅನ್ನೋದು. ಆಮೇಲೆ ಹಠ ಅನ್ನೋದು ಬೇಡಿ.
ಅಲ್ಲ, ಈಗ ಮೊಟ್ಟೆ ತಿಂದ್ರೆ ತಪ್ಪು ಅಂತ ನಿಮ್ಮ ಅರ್ಥ, ಇನ್ನೊಬ್ರು ಬೇಕು ಅಂತ.
ಅಲ್ಲಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ ಸರ್, ತಪ್ಪು ಇನ್ನೊಬ್ರಿಗೆ ಬೇಕು. ನಾವು ಆಹಾರ ಪದ್ಧತಿ ಅವ್ರವ್ರ ವಿಚಾರ ಅದು, ನಾವು ಅದ್ರ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಬಟ್ ಇಲ್ಲಿ ವಾಸ್ತವವಾಗಿ ದೇವಸ್ಥಾನವಾಗಿರೋದ್ರಿಂದ ಧಾರ್ಮಿಕವಾಗಿ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೇ ಒಂದು ದೊಡ್ಡ ಕೊಂಡ ಆಗೈತೆ. ಹಂಗಾಗಿ ದೇವಸ್ಥಾನದ ಹೆಸರಲ್ಲಿ ನಾವಿಲ್ಲಿ ಎಲ್ಲ ಮಕ್ಕಳುಗಳು ಧಾರ್ಮಿಕವಾಗಿರೋದ್ರಿಂದ ಆ ಒಂದು ಭಾವನೆ ಬೇಡ ಅನ್ನೋದೇ ನಮ್ಮ ಒಂದು ಉದ್ದೇಶ.
ಸರ್, ಇಷ್ಟು ದಿನ ಯಾವ ರೀತಿ ನಡ್ಕೊಳ್ತಾ ಇತ್ತು? ಇಷ್ಟು ದಿನ ಮೊಟ್ಟೆ ಕೊಡ್ತಿರ್ಲಿಲ್ವಾ? ಏನು ಡಿಸೈಡ್ ಮಾಡ್ಕೊಂಡಿದ್ರೆ ಎಲ್ಲ ಗ್ರಾಮಸ್ಥರು ಅಂತ?
ಯಾವುದೇ ರೀತಿಯ ಮೊಟ್ಟೆಗಳನ್ನು ಕೊಡುವ ಆದೇಶ 4 ವರ್ಷದಿಂದ ಇತ್ತು. ಆದರೂ ಕೂಡ ಎಲ್ಲರೂ ಸೇರಿ ಸೌಹಾರ್ದಯುತವಾಗಿ ಎಲ್ಲರೂ ಕೂಡ ಕೂತ್ಕೊಂಡು ನಾವು ಮೊದಲೇ ಎಲ್ಲ ಚರ್ಚೆ ಮಾಡಿ ಬಾಳೆಹಣ್ಣೆ ಕೊಡ್ತಾಯಿದ್ದೀವಿ. 4 ವರ್ಷದಿಂದನೂ ಕೊಡ್ತಾಯಿದ್ದೀವಿ. ಈಗಲೂ ಸುದ್ದ ಶಾಲೆಯಲ್ಲಿ ಬಾಳೆಹಣ್ಣಿದೆ, ಬಾಳೆಹಣ್ಣೆ ಬೇಕಾದ್ರೆ ಕೊಡುವ ವ್ಯವಸ್ಥೆ ನೋಡಿ. ಆಮೇಲೆ ಇಲ್ಲಿ ನಾವು ಬೇರೆ ರೀತಿಯಾದಂಥ ಯಾವುದೇ ರೀತಿ ತಾರತಮ್ಯ ಮಾಡಿಲ್ಲ. ಮಕ್ಕಳಲ್ಲಿ ಆಗಲಿ, ಇನ್ನು ಕೋಮುಗಲಭೆ ಈ ಥರ ಯಾವುದೇ ರೀತಿ ನಾವೆಲ್ಲರನ್ನೂ ಒಪ್ಕೊಳ್ತೀವಿ, ಎಲ್ಲರೂ ಸೌಹಾರ್ದದಿಂದ. ನಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಮಧ್ಯಾಹ್ನದ ಬಿಸಿ ಊಟವನ್ನು ಸ್ವೀಕಾರ ಮಾಡ್ತಾರೆ. ಎಲ್ಲರೂ ಜೊತೆಲಿ ಮಕ್ಕಳು, ಅವ್ರಿಗೆ ಏನು ಅನ್ನೋದು ಗೊತ್ತಿಲ್ಲ, ನಾನೇನು ಅವರೇನು ಇನ್ನೊಬ್ರು ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಎಲ್ಲರೂ ಕೂಡ ಜೊತೆಲಿ ಕೂತ್ಕೊ ಊಟ ಮಾಡ್ತಿದ್ದಾರೆ.
ನಾವು ಕಳಿಸ್ಕೊಡ್ತೀವಿ, ಜೊತೆಲೇ ಇರಲಿ, ಜೊತೆಲೇ ಮಾಡಲಿ. ಯಾಕಂದರೆ ಮಕ್ಕಳಲ್ಲಿ ಯಾವುದೇ ರೀತಿಯಾದ ಬೇರೆ ವಿಷಯ
ಅಂದರೆ ಇಲ್ಲಿ ಜಾತಿ ತಾರತಮ್ಯ ಇಲ್ಲ, ಮೊಟ್ಟೆ ಅನ್ನೋದು ಬೇಡ ಅನ್ನುವಂಥದ್ದು.
ಮೊಟ್ಟೆ ಅನ್ನೋದು ಬೇಡ ಅಂದರೆ ಧಾರ್ಮಿಕ ನಂಬಿಕೆ ಇದೆ ಸರ್, ಅದಕ್ಕೆ ತೊಂದರೆ ಆಗೋದು ಬೇಡ. ಹಂಗಾಗಿ ಇಲ್ಲಿ ಮೊಟ್ಟೆ ಬೇಯಿಸುವಂಥದ್ದು ಕೊಡುವಂಥದ್ದು ಬೇಕು ಅಂದವ್ರಿಗೆ ನಮ್ಮ ಅಡ್ಡಿ ಇಲ್ಲ, ಆದರೆ ಅವರು ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಮನೆಗಳಿಗೆ ತಲುಪುವಂಥ ಕೆಲಸ ಮಾಡೋದು ಸರ್ಕಾರ ನಾವು ಅಭಿನಂದಿಸ್ತೀವಿ. ಅದನ್ನು ಬಿಟ್ಟು ಇಲ್ಲಿ ಬೇರೆ ರೀತಿಯಾದ ಸರ್ಕಾರ ನೇರವಾಗಿ ಇದನ್ನು ಪರಿಗಣನೆಗೆ ತಗೋಬೇಕು. ವಿಶೇಷವಾಗಿ ಇದೊಂದು ಧಾರ್ಮಿಕ ಆಚರಣೆಗೆ ಅಡ್ಡಿಪಡಿಸಬಾರ್ದು ಅಂತ ತಗೊಂಡು ಮಕ್ಳಿಗೆ ಬೇಕಾಗಿರ್ತಕ್ಕಂಥದ್ದು ಬೇರೆ ರೀತಿ ಇದೆ, ಕೊಡಲಿ. ಶೂವು, ಬೆಲ್ಟು, ಬಟ್ಟೆಗಳು ಈ ಥರ ಇನ್ನೂ ಕೊಡ್ತಾನೆ ಸರ್ಕಾರ ಕೊಡಲಿಕ್ಕೆ ಆಗಲಿಲ್ಲ, ದಾನಿಗಳನ್ನ ಮೊರೆ ಹೋಗಿದ್ದಾರೆ ಅನ್ನೋದು ನಾವೆಲ್ಲ ನ್ಯೂಸ್ನಲ್ಲಿ ನೋಡಿದ್ದೀವಿ. ಬಟ್ ಅದ್ರ ಬಗ್ಗೆ ಗಮನ ಕೊಡಲಿ. ಆಮೇಲೆ ಉನ್ನತವಾದ ಶಿಕ್ಷಣಕ್ಕೆ ವ್ಯವಸ್ಥೆಗೆ ಅದು ಜೊತೆ, ಯಾಕೆಂದರೆ ನಮ್ಮ ಶಾಲೆ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಪ್ರತಿಯೊಂದು ಮಕ್ಕಳು ಸರ್, ಇಲ್ಲಿ ಪೋಷಕರೇನಿದ್ದಾರೆ ಶಾಲೆ ಬೆಳಿಬೇಕು ಅಂತೇಳಿ ತಾವೇ ಬಂದು ಮಣ್ಣುಗಳನ್ನು ಗಾಡೀಲಿ ಹೊಡ್ಕೊಟ್ಟಿದ್ದಾರೆ, ಸಿಮೆಂಟ್ಗಳನ್ನು ಕಲಸ್ಕೊಟ್ಟಿದ್ದಾರೆ, ಶೀಟ್ಗಳನ್ನು ದಾನವಾಗಿ ತಗೊಟ್ಟಿದ್ದಾರೆ, ಹಂಚುಗಳನ್ನು ತಗೊಟ್ಟಿದ್ದಾರೆ, ರಾತ್ರಿ ವ್ಯವಸ್ಥೆ ಏನು ಸಹ ಹಗಲು ರಾತ್ರಿ ಅಂತ ದುಡಿದಿದ್ದಾರೆ. ಅಂದರೆ ಶಾಲೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈಗಲೂ ನಾವು ಕೇಳ್ಕೊತೀವಿ, ಶಾಲೆಗಳನ್ನ ಇನ್ನೂ ಉನ್ನತ ಮಟ್ಟದಲ್ಲಿ ಸರ್ಕಾರಿ ಶಾಲೆನ ಬೆಳೆಸಬೇಕು ಅಂತೇಳಿದ್ರೆ ನೀವು ಅಲ್ಲಿಯ ಸ್ಥಳೀಯ ವ್ಯವಸ್ಥೆಗೆ ಗೌರವವನ್ನು ಕೊಡಬೇಕು.
ಮೇಡಮ್, ಈಗ ಶಾಲೆಯಲ್ಲಿ ಮೊಟ್ಟೆ ಕೊಟ್ಟೇ ಕೊಡ್ತೀವಿ, ಕೊಡಲೇಬೇಕು ಅಂತ ಆರ್ಡರ್ ಆದರೆ ನಿಮ್ಮ ನಿರ್ಧಾರ ಏನಿದೆ ಅಂತ?
ಅದೇ ನಮ್ಮ ಮಕ್ಕಳನ್ನ ಬೇರೆ ಕಡೆ TC ತಗೊಂಡು ಸೇರಿಸ್ಬೇಕು ಅಂತ ನಮ್ಮ ನಿರ್ಧಾರ.
ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಮೊಟ್ಟೆ ಹಂಚೋದು ಬೇಡಲೇ ಬೇಡ ಅಂತ?
ಹಾಂ, ಮೊಟ್ಟೆ ಹಂಚೋದು ಬೇಡ ಅಂತಲೇ ನಮ್ಮಿಷ್ಟ.
ಹಾಂ, ಅದ್ರ ಬದಲಾಗಿ ಏನು ಮಾಡಬೇಕು ಅಂತ?
ಹ್ಞೂ, ಅದೇ ಅದ್ರ ಬದಲಾಗಿ ಈಗ ಕೇಳೋರು ಕೇಳೇ ಕೇಳ್ತಾರೆ, ಇನ್ನು ಬಾಕಿ ಮಕ್ಕಳು ಕೇಳ್ತವೆ, ಇಲ್ಲ ಅಂತ ನಾವು ಹೇಳೋದ. ಅವರು ಹೊರ್ಗಡೆ ಏನು ಪರ್ಯಾಯ ವ್ಯವಸ್ಥೆ ಇರುತ್ತೆ ಅದನ್ನು ಮಾಡ್ಕೊ ಹೋಗಲಿ, ಇಲ್ಲಿ ಮಾಡೋದು ಬೇಡ ಅಂತ ನಾವು ಹೇಳೋದು ಅಷ್ಟೇ.